ಎಲ್ಲರಿಗೂ ನಮಸ್ಕಾರ ಹಾಗೂ ಎಲ್ಲರಿಗೂ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ದೀಪಾವಳಿ ಹಬ್ಬ ಇತ್ತಲ್ಲ, ಅದಕ್ಕೋಸ್ಕರ ಚೆಂಡು ಹೂ ಮತ್ತು ಪಚ್ಚೆ ತೇನೆ ಏನೇನು ಐಟಮ್ ಬೇಕು ಅದೆಲ್ಲ ಕೂಡ ಇಟ್ಕೊಂಡು ಎಲ್ಲವೂ ಸುರಿತಾ ಇದ್ದೀವಿ. ಚೆಂಡು ಹೂ ಮತ್ತು ಉಗುಣಕಾಯಿ ಹಾರವನ್ನು ಮಾಡ್ಕೊಳೋಣ ಅಂತ ಹೇಳಿ ಎಲ್ಲವೂ ಸುರಿದು ಎಲ್ಲ ಆಯಿತು. ಟೋಟಲಿ ಇಷ್ಟು ದನಗಳಿಗೆ ಇಷ್ಟೊಂದು ಹೂವನ್ನ ರೆಡಿ ಮಾಡಿ ಕಟ್ಟಿ ಇಟ್ಕೊಂಡಾಗಿದೆ. ಹಾಗೂ ಚೆಂಡು ಹೂ ಮತ್ತು ಪಚ್ಚೆ ತೇನಿ ದನಗಳಿಗೆ ಮಾತ್ರ ಕಟ್ಕೊ ಇಟ್ಕೊಂಡಿದ್ದೀವಿ. ದೇವರಿಗೆಲ್ಲ ಮಾರ್ನಿಂಗ್ ಮಾಡ್ಕೊಳೋಣ ಅಂತ. ಟೋಟಲಿ ಇಷ್ಟ ಆಗಿಬಿಟ್ಟಿದೆ. ಸೊ ಮಾರ್ನಿಂಗ್ ಎದ್ದು ಬೇಗ ಬೇಗ ಎದ್ದು ಆ ಎದುರುಗಡೆ ರಂಗೋಲಿ ಹಾಕೋಣ ಅಂತ ನನ್ನ ತಂಗಿ ರಂಗೋಲಿಯನ್ನು ಹಾಕ್ತಾ ಇದ್ದಾಳೆ. ಅದೇನಾಗ್ಬಿಟ್ಟಿದೆ ಅಂತ ಅಂದರೆ ನಮ್ಮನೆ ಕಣ ಅನ್ನೋದಿಲ್ಲ. ಸೊ ಸಗಣಿ ಹಾಕ್ಬೇಡಿ ಅಂಥದ್ದೆಲ್ಲೂ ಇಲ್ಲ. ಸೊ ಎಲ್ಲ ಕಡೆ ಇಂಟರ್ಲಾಕ್ ಹಾಕಿದ್ದಾರೆ. ಹಾಗಾಗಿ ಇಲ್ಲೊಂದು ಸ್ವಲ್ಪ ಸಿಮೆಂಟ್ ಹಾಕಿರೋ ಪ್ಲೇಸ್ ಅಂತಿರೋದು ಇದಿಷ್ಟು ಮಾತ್ರ. ಸೊ ಅದಕ್ಕೋಸ್ಕರ ಅಲ್ಲಿ ಮಾತ್ರ ಒಂದು ಚಿಕ್ಕದು ರಂಗೋಲಿ ಹಾಕ್ತಾ ಇದ್ದಾಳೆ. ಆ ರಂಗೋಲಿ ಹಾಕಿ ಸ್ವಲ್ಪ ಹೊತ್ತಿಗೆ ಮಳೆ ಬಂದು ಎಲ್ಲ ಹೋಗಿತ್ತು. ಕೊಟ್ಟಿಗೆಗೆ ಬರೋದಾದರೆ ಈ ಕೊಟ್ಟಿಗೆಲಿ ಎಲ್ಲವೂ ರೆಡಿಯಾಗಿತ್ತು. ಕೊಟ್ಟಿಗೆಯಲ್ಲಿ ಬಾಳೆಕಂಬ ಮತ್ತು ಒಂದು ದೀಪ ರಂಗೋಲಿ ಎಲ್ಲ ಹಾಕಿ ಎಲ್ಲ ಫುಲ್ ರೆಡಿಯಾಗಿತ್ತು. ಇನ್ನೇನು ಪೂಜೆ ಮಾಡೋದೊಂದು ಬಾಕಿ ಇತ್ತು. ನಮ್ಮ ಮನೇಲಿ ಒಂದು ದನ ಇತ್ತು ಬೆಳ್ಳಿ ಅಂತ, ಅದು ರೀಸೆಂಟಾಗಿ ತಿರ್ಗೋಗ್ಬಿಡ್ತು. ಹಾಗಾಗಿ ಅದನ್ನ ಫೋಟೋ ಫ್ರೇಮ್ ಕಟ್ಟಿಸಿ ಅದಕ್ಕೆ ಪೂಜೆ ಮಾಡ್ತಾಯಿದ್ದೀವಿ. ಫಸ್ಟು ಅದು ಪೂಜೆ ಆದ್ರ ಮೇಲೆ ಇರೋ ದನಗಳಿಗೆಲ್ಲ ಪೂಜೆ ಮಾಡೋಣ ಅಂತ. ಅದೇನಾಗ್ಬಿಟ್ಟಿತ್ತಂತಂದರೆ ನಾವು ಬರೋದ್ರ ಒಳಗೆ ನೀರೆಲ್ಲ ಹಾಕಿಬಿಟ್ಟು ಅರಿಶಿನ ಕುಂಕುಮ ಮತ್ತು ಹೂವು ಎಲ್ಲ ಆಲ್ರೆಡಿ ಹಾಕಾಗ್ಬಿಟ್ಟಿತ್ತು. ನಾವು ಬರೋದು ಸ್ವಲ್ಪ ಲೇಟ್ ಆದ ಕಾರಣ ಇದೆಲ್ಲ ಸ್ವಲ್ಪ ಮಿಸ್ ಆಗೋಯಿತು. ಇದು ನಮ್ಮನೆ ಹೊಸ ದನ ತಂದಿರೋದು. ಇದು ಹೆಸರು ರಾಣಿ ಅಂತೆ. ಇದು ನಾನು ನೋಡಿದ್ದು ಒಂದೆರಡು ದಿನ ಆಯ್ತು ಅಷ್ಟೇ. ನಮ್ಮ ಮನೆ ಬಂದಾಗ ನೋಡಿರೋದು. ಇದಕ್ಕೆ ನನ್ನ ಪರಿಚಯ ಜಾಸ್ತಿ ಇಲ್ಲ, ನಾನು ಯಾರಂತಲೇ ಗೊತ್ತಿಲ್ಲ. ಅದು ಅಂದ್ಕೊತಿದ್ದೆ ಏನು ಇದು ಯಾರಿದು ಹೊಸ ಜನ ಅಂತ ನೋಡ್ತಾ ಇತ್ತು ನನ್ನ. ಅಕ್ಷತೆಗಳೆಲ್ಲ ಹಾಕಿ ಹೂವೆಲ್ಲ ಕಟ್ಟಾಗಿತ್ತು. ಅದೇನಾಗಿತ್ತು ಅಂತ ಅಂದರೆ ಕುಂಕುಮ ಹಚ್ಚಿದ್ದು ಹೂವು ಅಡ್ಡಾಗ್ಬಿಟ್ಟಿತ್ತು. ಹಾಗಾಗಿ ಮತ್ತೊಂದು ಸಲ ಕುಂಕುಮ ಎಲ್ಲ ಇಟ್ಟು ಎಲ್ಲ ಮತ್ತೊಂದು ಸಲ ಇಡ್ತಾ ಇದ್ದಾರೆ. ಹಾಗೆ ಕಾಲಿಗೆ ಹಾಲನ್ನು ಮತ್ತು ತಲೆ ಮೇಲೆ ಹಾಲನ್ನು ಹಾಕ್ತಿದ್ದಾರೆ. ಆದರೆ ಈ ಪೂಜೆ ಮಾಡೋದಕ್ಕಿಂತ ವಿಡಿಯೋ ಮಾಡೋದು ಮತ್ತು ಫೋಟೋ ತೆಗೆಯೋರೆ ಇಲ್ಲಿ ಜಾಸ್ತಿ ಆಗಿಬಿಟ್ಟಿದ್ದಾರೆ. ಇವನು ನಮ್ಮನೆ ಬುಡ್ಡ ಅಂತೆ. ಇವನು ಸ್ವಲ್ಪ ಗಂಡು, ನಮ್ಮನೆ ಕೊಟ್ಟಿಗೆಯಲ್ಲಿ ಗಂಡು ಅಂದರೆ ಅವನೇ. ಹಾಗಾಗಿ ಅವನು ಏನು ಹಾಕಿದ್ರೂ ಹರ್ಕೊತಿದ್ದ. ಅದಕ್ಕೆ ಅವನಿಗೆ ಸ್ವಲ್ಪನೇ ಹೂವನ್ನು ಹಾಕಿದ್ದಾರೆ. ಆಮೇಲೆ ಪೂಜೆ ಮಾಡ್ತಿದ್ದಾರೆ. ಈ ಹೊಸ ದನಕ್ಕೆ ಸ್ವಲ್ಪ ಭಯ ಜಾಸ್ತಿ, ಯಾಕಂದರೆ ಏನು ಮಾಡ್ತಾರೆ ಅಂತ ಅದು ಗೊತ್ತಾಗ್ತಿಲ್ಲ. ಅದನ್ನು ಚಿಕ್ಕದು. ಪೂಜೆ ನಡೆಯುತ್ತಾ ಇದೆ.
ಕಣ್ಣಾಗಬಾರ್ದಂತ ನನ್ನ ತಂಗಿದಳು ದೃಷ್ಟಿ ತೆಗಿತಿದ್ದಾಳೆ. ನೆಕ್ಸ್ಟು ಕಾಯಿನ ಒಡೆದ್ಬಿಟ್ಟು ತಲೆ ಮೇಲೆಲ್ಲ ಸುಳ್ದು ಕಾಯಿ ನೀರು ಬೀಳೋ ಹಂಗೆ ಎಲ್ಲ ಮಾಡಿ ಹಾಗೆ ಎಲ್ಲ ದನಗಳಿಗೂ ಸಮೇತ ಹಾಗೆ ಮಾಡ್ತಾಯಿದ್ದಾರೆ. ನೆಕ್ಸ್ಟು ಮಂಗಳಾರತಿಯನ್ನು ಬೆಳಗ್ತಾ ಇದ್ದಾರೆ. ಹಾಗೆ ಎಲ್ಲ ದನಗಳಿಗೆ ಸಮೇತ ಮಂಗಳಾರತಿಯನ್ನು ಎಲ್ಲ ಗೋಪೂಜೆ ಆಲ್ಮೋಸ್ಟು ಮುಗಿತಾ ಬಂತು. ಇನ್ನೇನು ಸ್ವಲ್ಪ ನೆನೆಯೋಕ್ಕೆ ಎಲ್ಲ ಕೊಟ್ಬಿಟ್ರೆ ಗೋಪೂಜೆ ಮುಗಿಯುತ್ತೆ. ನೆಕ್ಸ್ಟು ಒಂದು ಶಾಸ್ತ್ರ ಇದೆ, ತಾಳಿ ಸರವನ್ನು ತೆಗೆದು ದನಗಳಿಗೆ ಹಾಕಬೇಕು ಅಂತ, ಲಕ್ಷ್ಮಿ ಇದ್ದಂಗೆ ಅಂತ ಇದನ್ನು ಹಾಕುವಂಥ ಶಾಸ್ತ್ರ ಇದೆ. ಹಾಗಾಗಿ ನಮ್ಮಮ್ಮ ತೆಗೆದು ತಾಳಿ ಸರನ ತೆಗೆದು ಹೊಸ ದನಕ್ಕೆ ಹಾಕಿದ್ದಾರೆ. ಹಾಗೆ ಹೆಣ್ಣು ದನ ಯಾವ್ದಾದ್ರು ಇದಾವೋ ಅವಕ್ಕೆಲ್ಲಕ್ಕೂ ಕೂಡ ಇದು ಹಾಕುವಂಥ ಶಾಸ್ತ್ರ ಇದೆ. ಇದು ಪ್ರತಿ ವರ್ಷವೂ ನಡ್ಸ್ಕೊ ಬರ್ತಾ ಇದ್ದಾರೆ. ಹಾಗಾಗಿ ಈ ಸಲನೂ ಈ ಹೊಸ ದನಕ್ಕೆ ಫಸ್ಟು ತಾಳಿ ಸರನ ತೆಗೆದು ಹಾಕ್ತಾ ಇದ್ದಾರೆ. ಹಾಗೆ ನೆಕ್ಸ್ಟು ನಮ್ಮನೆ ಕೆಂಪಿಗೆ ಸಮೇತೇನು ಈ ತಾಳಿ ಸರನ ಹಾಕಿ ಈ ಶಾಸ್ತ್ರ ಅನ್ನೋದು ಏನಿದೆ ಅದನ್ನೆಲ್ಲ ಫುಲ್ ಕಂಪ್ಲೀಟ್ ಮಾಡಾಯಿತು. ನೆಕ್ಸ್ಟು ಚಪ್ಪೆ ರೊಟ್ಟಿ, ಪಂಚತನಿ ಇವನ್ನೆಲ್ಲ ಕಟ್ಟಿದ್ದು ಏನಿದೆ ಬತ್ಲು ಬಳ್ಳಿಲಿ ಅದನ್ನೆಲ್ಲ ಈ ಹೊಸ ದನಗೆ ಮತ್ತು ಎಲ್ಲ ದನಗಳ ಸಮೇತ ಕಟ್ತಾ ಇದ್ದಾರೆ. ನೋಡಿ, ಇದೇ ಪಂಚತನಿ. ಆಮೇಲೆ ನೆನೆಯಕ್ಕೆ ಅಂತ ಏನು ನೆನೆಸಿದ್ರು ಅದನ್ನ ಕೊಟ್ಟು ಎಲ್ಲರಿಗೂ ಕೊಡ್ತಿದ್ದಾರೆ. ಇದೆಲ್ಲ ತಿಂದಾದ್ರ ಮೇಲೆ ಲಾಸ್ಟಿಗೆ ದನಗಳನ್ನೆಲ್ಲ ಹೊರಗಡೆ ಒಂದು ರೌಂಡ್ ಕಳಿಸಿ ಬರೋಣ ಅಂತ. ಏನಪ್ಪ ಅಂತ ಅಂದರೆ ಈ ಹೊಸ ದನ ಏನಿದೆ ರಾಣಿ ಅನ್ನೋದು, ಅದು ನಾವು ಹೊರಗಡೆ ಬಿಡ್ತಿಲ್ಲ. ಏನಕ್ಕಂದರೆ ತಂದೆ ಒಂದು 2-3 ದಿನ ಆಗಿದೆ, ಹಾಗಾಗಿ ಅದಕ್ಕೆ ಗೊತ್ತಾಗೋದಿಲ್ಲ ಹೋಗಿ ಬರೋದು ಅಂತ ಹೇಳ್ಕೊಂಡು ಉಳಿದಿರೋ ದನಗಳನ್ನು ಮಾತ್ರ ಬಿಡ್ತಾ ಇದ್ದೀವಿ. ಅಷ್ಟೊತ್ತಿಗೆ ಹೆಂಗೂ ದೀಪಾವಳಿ ಅಲ್ವಾ, ಪಟಾಕಿ ಹೊಡಿತಿದ್ದಾರೆ. ಹಾಗಾಗಿ ನಮ್ಮನೆ ಚಿನ್ನಿ ಇದ್ದವಳು ಅವಳು ಹೆದರಿಕೆಗೆ ಎತ್ಕೋ ಎತ್ಕೋ ಅಂತ ನನ್ನ ಹತ್ರ ಬರ್ತಾಯಿದ್ಲು. ಆದರೆ ನಾನು ವೀಡಿಯೋ ಮಾಡೋದ್ರಲ್ಲಿ ಬ್ಯುಸಿಯಾಗಿದ್ದೆ. ಇವನ್ನೆಲ್ಲನೂ ಹೊಡೆದು ಪಕ್ಕಕ್ಕೆ ನಮ್ಮದೇ ಒಂದು ಬ್ಯಾಣ ಇದೆ, ಅದಕ್ಕೇ ಹೋಗಿ ನಮ್ಮಮ್ಮ ಹೊಡಿತಾ ಇದ್ದಾರೆ ದನನ ಬ್ಯಾಣಕ್ಕೆ. ಆಮೇಲೆ ತೆಂಗಿನ ಮರಕ್ಕೆ ಉಗುಳಕಾಯಿ ಮತ್ತು ಚೆಂಡು ಪಚ್ಚೆತೆನೆ ಏನಿದೆ ಅದನ್ನೆಲ್ಲ ಕಟ್ಟಿರೋ ಅಂಥದ್ದು ಕಟ್ಟಿ ಆಮೇಲೆ ಬೋರಿಗೆ ಸಮೇತ ಇಟ್ಟು ಅದಕ್ಕೆ ಫಸ್ಟ್ ಪೂಜೆ ಎಲ್ಲ ಮಾಡಾಗಿತ್ತು. ಆಮೇಲೆ ನೋಡ್ಬೇಕಾದ್ರೆ ಇದನ್ನ ಯಾಕೋ ನನ್ನ ವಿಚಿತ್ರವಾಗಿ ನೋಡ್ತಾ ಇತ್ತು. ಏನಕ್ಕಂದರೆ ಯಾರು ಅವ್ರ ಫ್ರೆಂಡ್ಸ್ ಯಾರೂ ಇರಲಿಲ್ಲ, ಹಾಗಾಗಿ ಇದು ಒಂದೇ ಕೊಟ್ಟಿಗೆಯಲ್ಲಿ ಬೇಜಾರಾಗಿ ನಿಂತ್ಕೊಂಡಿತ್ತು. ನೆಕ್ಸ್ಟು ಏನಂತಂದರೆ ದೇವ್ರ ಕೋಣೆ ಪೂಜೆ ಬಂದಾಗ ನನ್ನ ತಂಗಿ ಇದ್ದವಳು ಹೂವಿನೆಲ್ಲ ಕಟ್ತಾಯಿದ್ಲು. ಹಾಗೆ ನಾನು ಹಿಂಗಾರ ತಗೊಬಂದು ಪೂಜೆಗಂತ ಇಡ್ತಾಯಿದ್ದೆ. ದೇವ್ರ ಕೋಣೆ ಆಲ್ಮೋಸ್ಟು ಎಲ್ಲ ನೀಟೆಲ್ಲ ಮಾಡಿಕೊಂಡು ರಂಗೋಲಿ ಎಲ್ಲ ಹಾಕಿ ಏನೇನು ಐಟಮ್ ಬೇಕು ಅದನ್ನೆಲ್ಲ ತಗೊಬಂದು ಇಟ್ಟು ಪೂಜೆ ಮಾಡೋಕ್ಕೆ ಆಲ್ರೆಡಿ ರೆಡಿ ಮಾಡ್ಕೊಂಡಾಗಿತ್ತು. ಚೆಂಡು ಹಾರನ ಸುರ್ಕೊಂಡು ದೇವರಿಗೆ ಹಾರನ ಹಾಕಿ ಎಲ್ಲವೂ ರೆಡಿ ಮಾಡ್ತಾಯಿದ್ದಾಳೆ ನನ್ನ ತಂಗಿ.
ಹಾಗೆ ಆವಾಗಲೇ ಒಂದು ಫೋಟೋ ತೋರಿಸಿದ್ನಲ್ಲ ಬೆಳ್ಳಿ ಅಂತ, ಆ ಫೋಟೋನ ಅಲ್ಲಿ ಪೂಜೆ ಮಾಡಾದ್ರ ಮೇಲೆ ಈಗ ದೇವ್ರ ಕೋಣೆಯಲ್ಲಿ ತಗೊಬಂದು ಇಟ್ಟು ಇಲ್ಲೂ ಸಮೇತ ದೇವ್ರಿಗೆ ಹೇಗೆ ಪೂಜೆಯನ್ನು ಮಾಡ್ತಿದ್ದೀವೋ ಹಾಗೆ ಇಲ್ಲೂ ಪೂಜೆ ಮಾಡೋಣ ಅಂತ ತಗೊಬಂದು ಫೋಟೋ ಇಟ್ಟಾಗಿದೆ ನೋಡಿ. ನೆಕ್ಸ್ಟು ನಮ್ಮ ಅಕ್ಕರು ಅಡುಗೆ ರೆಡಿ ಮಾಡ್ತಾಯಿದ್ರು. ಹಬ್ಬಕ್ಕೆ ಬೇಕಲ್ಲ ಅಡುಗೆ, ಸೊ ಹಾಗಾಗಿ ಎಲ್ಲ ತರಕಾರಿನ ಹೆಚ್ಚಿಟ್ಕೊಂಡು ಆಲ್ರೆಡಿ ಕೋಸಂಬರಿ ಮಾಡಾಗಿತ್ತು. ಆಮೇಲೆ ಮೆಣಸಿನ್ಕಾಯಿ, ಈರುಳ್ಳಿ, ಬೋಂಡ ಮಾಡೋದಕ್ಕೆ, ಆಮೇಲೆ ಪಲ್ಯ ಮಾಡೋದಕ್ಕೆ ಏನೇ ಐಟಮ್ ಬೇಕು ಎಲ್ಲ ಮಾಡಿಟ್ಕೊಂಡಾಗಿತ್ತು. ನಾನು ಪಾಯಸ ಮಾಡೋಕ್ಕಂತ ಒಲೆ ಮೇಲೆ ಇಟ್ಟು ಬಂದಿದ್ದೆ. ಅಷ್ಟೊತ್ತಿಗೆ ನಮ್ಮ ಅಪ್ಪ ಇದ್ದರು. ಈ ಹಬ್ಬದಲ್ಲಿ ನಮ್ಮ ಅಪ್ಪಂಗೆ ಯಾವಾಗಲೂ ಕೆಲಸ ಮಾಡೋದು, ತೋಟದ ಕೆಲಸ, ಗದ್ದೆ ಕೆಲಸ ಎಲ್ಲ ಆಲ್ಮೋಸ್ಟ್ ಎಲ್ಲ ಹಬ್ಬದಲ್ಲೂ ಮಾಡೋದು ನಮ್ಮಪ್ಪ ಇದನ್ನೇ. ಎಲ್ಲರ ಮನೆಯಲ್ಲೂ ಸ್ನಾನ ಮಾಡ್ಕೊಂಡು ಪೂಜೆ ಮಾಡೋಕ್ಕೆ ಬಂದರೆ ನಮ್ಮ ಮನೇಲಿ ಮಾತ್ರ ನಮ್ಮಪ್ಪ ಈ ತೋಟ ಬಗ್ಗೆ ಎಲ್ಲ ಕೆಲ್ಸಕ್ಕೆ ಹೋಗೋದು ಸ್ವಲ್ಪ ಜಾಸ್ತಿ. ಸೊ ಮಳೆ ಬರ್ತಾಯಿತ್ತು ನೋಡಿ, ಮಳೆ ಬರ್ತಾಯಿದೆ ಲೈಟಾಗಿ. ಆದ್ರೂ ಅವರು ಹೊಸ್ದಾಗಿ ಟ್ರಂಚ್ ಹೊಡ್ಸಿದ್ವಿ, ಅಲ್ಲಿ ಅಡಿಕೆ ಗಿಡ ಅಂತ ಹೋಗಿ ನೆಡಬೇಕಿತ್ತು. ಸೊ ಅಡಿಕೆ ಗಿಡನೆಲ್ಲ ತಗೋ ಹೋಗ್ತಿದ್ರು ಹೀಗೆ. ಅಲ್ಲಿ ಸ್ವಲ್ಪ ಕಾಯಿ ಬಿದ್ದು ತಗೊಬಂದು ಮನೆ ಹತ್ರ ಇಟ್ಟು ಅಷ್ಟೊತ್ತಿಗೆ ನಾನೊಂದು ಹೂವಲ್ಲಿ ರಂಗೋಲಿ ಹಾಕ್ತೀನಿ ಅಂತ ಹೇಳಿದೆ. ಅದಕ್ಕೆ ಚೆಂಡು ಹೂವನ್ನ ಇಟ್ಟು ಹಿಂಗೊಂದು ರಂಗೋಲಿ ಹಾಕಿದ್ದೆ. ಆದರೂ ಅವ್ರು ಏನಂತ ಅಂದರು ಅಂತಂದರೆ, ಅದು ರಂಗೋಲಿ ಥರ ಕಾಣಿಸ್ತಾ ಇಲ್ಲ, ಆದರೆ ಅದು ಹೂವಲ್ಲಿ ರಾಶಿ ಹಾಕಿದಂಗೆ ಕಾಣಿಸ್ತಿಲ್ಲ. ಏನಕ್ಕಂದ್ರೆ ಅವರು ಸಖತ್ತಾಗಿ ರಂಗೋಲಿ ಹಾಕ್ತಾರಂತೆ, ಸೊ ನಾನು ಹಾಕಲ್ಲ ಅಂತ ಅವ್ರು ಹಂಗೆ ಹೇಳ್ತಿರೋದು. ಅದಿರಲಿ. ನೆಕ್ಸ್ಟ್ ನಮ್ಮ ಮನೆ ಬೆಳ್ಳಿಗೆ ಹೂವಿನ ಹಾಕಿ ಪೂಜೆ ಮಾಡೋಕ್ಕೆಲ್ಲ ರೆಡಿ ಮಾಡಾಗಿತ್ತು. ಅಷ್ಟೊತ್ತಿಗೆ ಹಿಂಗಾರ ತಗೊಬಂದಿತ್ತಲ್ಲ, ತಗೊಬಂದಿದ್ದು ನಾನು ಆವಾಗಲೇ, ಅದನ್ನೆಲ್ಲ ಸಮೇತ ಕಳಸಕ್ಕೆ, ಬಾಗಿಲಿಗೆ, ದೇವ್ರ ಕೋಣೆ ಬಾಗಿಲಿಗೆ ಎಲ್ಲದಕ್ಕೂ ಸಮೇತ ಹಾಕಾಗಿತ್ತು. ಅವಾಗವಾಗ ನಮ್ಮ ಅಪ್ಪನ ನೋಡಿ ಏನು ಮಾಡ್ತಾರೆ ಅಂತ ಅಬ್ಸರ್ವ್ ಮಾಡೋದು. ಯಾಕಂದರೆ ಕೆಲ್ಸಕ್ಕೆಲ್ಲರೂ ಕರೆದು ಬಿಡ್ತಾರೆ ಅಂತ ಅಂದ್ಕೊಂಡು ಅವಾಗವಾಗ ನೋಡಿ ಎಲ್ಲಿದ್ದಾರಂತ ನೋಡ್ಕೊಳೋದು. ಅಷ್ಟೊತ್ತಿಗೆ ನೋಡ್ಬೇಕಾದ್ರೆ ನಮ್ಮ ಮನೆ ಚಿನ್ನಿ ಇದ್ದಾಳು, ಹೋಗಿ ಹೋಗಿ ನಮ್ಮ ಅಮ್ಮ ರೂಮಲ್ಲೇ ಮಲ್ಕೊಬಿಟ್ಟಿದ್ಲು. ಅವಳು ಹಾಗೆ ಮಾತಾಡಿಸ್ಕೊಂಡು ನೆಕ್ಸ್ಟು ಮತ್ತೆ ಪೂಜೆ ಹೇಗೆ ಎಲ್ಲಿ ತನಕ ಬಂತು ನೋಡೋಣ ಅಂತ ಹೇಳ್ಕೊಂಡು ಬಂದೆ. ಅಷ್ಟೊತ್ತಿಗೆ ಆಲ್ಮೋಸ್ಟ್ ಎಲ್ಲ ರೆಡಿಯಾಗಿತ್ತು. ದೀಪಕ್ಕೆ ಎಣ್ಣೆ ಎಲ್ಲ ಹಾಕಾಗಿತ್ತು. ಅಷ್ಟೊತ್ತಿಗೆ ಮೋಟ್ರ್ ಆಫ್ ಮಾಡೋಣ ಅಂತ ಹೋಗಿದ್ದೆ. ಅಷ್ಟೊತ್ತಿಗೆ ಸಿಂಟ್ಯಾಕ್ಸಲ್ಲಿ ಫುಲ್ಲು ನೀರು ತುಂಬಿ ಮಳೆ ಥರನೇ ಬರ್ತಾಯಿತ್ತು. ಅದು ಹಾಗೆ ನೋಡ್ತಾ ನೆಕ್ಸ್ಟು ನಾ ಹಾಕಿದ ರಂಗೋಲಿ ಎಲ್ಲ ತೆಗ್ದುಬಿಟ್ಟು ಬೇರೆ ರಂಗೋಲಿ ಹಾಕ್ತಾಯಿದ್ಲು ನಮ್ಮ ತಂಗಿ. ಹಾಗೆ ನೋಡು ಅಷ್ಟೊತ್ತಿಗೆ ಫೈನಲಿ ಎಲ್ಲ ಪ್ರಿಪೇರ್ ಆಯಿತು. ಪೂಜೆನೂ ಮಾಡೋಕ್ಕೆ ದೀಪ ಎಲ್ಲ ಹಚ್ಚಿಟ್ಟು ಎಲ್ಲ ಆಯಿತು. ನೆಕ್ಸ್ಟು ಪೂಜೆನೂ ಸ್ಟಾರ್ಟ್ ಆಯಿತು. ನಮ್ಮನೆ ಭಟ್ರು ಪೂಜೆನೂ ಸ್ಟಾರ್ಟ್ ಮಾಡಿಬಿಟ್ರು. ಎಲ್ಲದಕ್ಕೂ ಚೆನ್ನಾಗಿ ಆರತಿಯನ್ನು ಬೆಳಗ್ತಾ ಇದ್ದಾರೆ.
ಹಾಗೆ ಮಂಗಳಾರತಿಯನ್ನು ನಮಗೆಲ್ಲರಿಗೂ ಕೊಟ್ಟು ನಾವೆಲ್ಲರೂ ಕೈ ಮುಗಿದು ಕೊನೆಗೆ ಫೈನಲಿ ಪೂಜೆ ಎಲ್ಲ ಮುಗೀತು ನೋಡಿ. ನಮ್ಮನೆ ಬೆಳ್ಳಿ ಫೋಟೋಗೆ ಸಮೇತ ದೀಪ ಎಲ್ಲ ಹಚ್ಚಿಟ್ಟು ಎಲ್ಲ ಆಯಿತು. ಆಮೇಲೆ ತೆಂಗಿನಕಾಯಿ ಹೊಡಿಬೇಕಲ್ಲ ಅಂತ ಹೇಳ್ಕೊಂಡು ತೆಂಗಿನಕಾಯಿನ ಒಡೆದು ಅದು ನೀರು ಸಮೇತ ಫೋಟೋದ ಮೇಲೆಲ್ಲ ಹಾಕಿ ಊದ್ಬತ್ತಿನೂ ಎಲ್ಲ ಬೆಳಗಿ ಇಟ್ಟು ಎಲ್ಲ ಪೂಜೆಯು ಮುಗ್ದಿದೆ ನೋಡಿ. ಕಾಯಿನೆಲ್ಲ ಒಡಿಲಿಟ್ಟು ಗಣಪತಿ ಹತ್ರ. ಆಮೇಲೆ ಹಾಗೆ ಬೂರೆ ಮಗ್ದಿಟ್ಟಿದ್ವಲ್ಲ, ಅದಕ್ಕೆ ಎಲ್ಲ ಎಡೆ ಗಿಡೆ ಎಲ್ಲ ಹಾಕಿಬಿಟ್ಟು ಎಲ್ಲ ಆಗಿದೆ. ಆಮೇಲೆ ಇವತ್ತು ಸಂಜೆ ಏನಾಯಿತು ಅಂತ ಅಂದರೆ ದೀಪನ ಹಚ್ಚಿಟ್ಟು ಹಚ್ಚಿ ಎಲ್ಲ ಕಡೆಯೂ ಇಟ್ಟು ಇದು ಇಡೀ ಟೋಟಲ್ ದೀಪಾವಳಿ ಹಬ್ಬದ್ದು ಗೋಪೂಜೆ ಮಾಡಿದ್ವಲ್ಲ ಆ ದಿನದ ಫುಲ್ಲು ಬೆಳಗಿಂದ ಸಂಜೆ ತನಕ ಅಂತ ವೀಡಿಯೋ ಇದಾಗಿತ್ತು. ಸೊ ಎಲ್ಲ ಕಡೆಯೂ ನಾವು ದೀಪ ಹಚ್ಚಿದ್ದು. ಮತ್ತೇನಂತಂದ್ರೆ ಇವತ್ತು ಸಂಜೆ ಹಚ್ಚಿದ್ದು ದೀಪ ಮೇಣದ ಬತ್ತಿ ಮತ್ತು ಎಣ್ಣೆ ಹಾಕಿದ್ದು ಯೂಟ್ಯೂಬಲ್ಲಿ ನೋಡಿದ್ವಿ ಅಂತ ಹಾಕಿದ್ದು. ಯೂಟ್ಯೂಬಲ್ಲಿ ನೋಡಿದ್ನ ಇಲ್ಲಿ ಪ್ರಯೋಗ ಮಾಡಿ ದೀಪ ಹಚ್ಚಿದ್ದಾರೆ. ಸೊ ಇವತ್ತಿನ ವಿಡಿಯೋ ಇದಾಗಿತ್ತು. ಬಾಯ್ ಬಾಯ್, ಟಾಟಾ, ಮತ್ತೆ ಸಿಗುವ.